ಅನುಷಾ ರಾಯ್ ನಮ್ಮ ಬಿಗ್ ಬಾಸು ಮತ್ತು ಹಾಗೂ ನಮ್ಮ ಸಿನಿಮಾ ನಟಿ. ಅವ್ರು ಬಂದಿಲ್ಲ, ಅವ್ರನ್ನ ಪ್ರೆಸೆಂಟ್ ಮಾಡಕ್ ಬಂದಿದ್ದಾರೆ. ಸನ್ನಿಧಿ ಅವ್ರು ಬಂದಿದ್ದಾರೆ. ಸನ್ನಿಧಿ, ಪ್ಲೀಸ್ ಕಮ್.
ಇವ್ರು
ಹೌದು ಹೌದು. ಸರ್, ನಿಮಗೂ ಆಲ್ the best. ಒಂದೆರಡು ಮಾತು, ನಮ್ಮ ಇವತ್ತು ಶ್ರೀಲಂಕಾ ಬಂದಿದ್ದೀರಾ, ನಿಮ್ದೊಂದೆರಡು ಮಾತು.
ಮೀಡಿಯಾ, ಈಗಲ್ ಮೀಡಿಯಾ ವತಿಯಿಂದ CWKLನ ಒಂದು ಕಬಡ್ಡಿ, ವಿಶೇಷವಾಗಿ ಸಿನಿಮಾ ತಾರೆಯರನ್ನು ಇಟ್ಕೊಂಡು ಒಂದು ಸ್ಪರ್ಧೆಗಳನ್ನು, ಒಂದಷ್ಟು ಜನನ್ನ ಬೆಂಗಳೂರಿಂದ ಶ್ರೀಲಂಕಾದ ಕೊಳಂಬೋಗೆ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಒಂದಷ್ಟು ಕ್ಯಾಪ್ಟನ್ ಆಯ್ಕೆಗಳನ್ನು ಮತ್ತು ಬಿಡ್ಡನ್ನು ಮಾಡಬೇಕು ಅಂತೇಳಿ ಒಂದು ವಿಭಿನ್ನವಾಗಿ ಆ ಒಂದು ಪ್ರಯೋಗಕ್ಕೆ ಇವತ್ತು ನಮ್ಮ ನವರಸನವರು ನಾಂದಿ ಹಾಡಿದ್ದಾರೆ. ಬಹುಶಃ ನಾವೆಲ್ಲ ಕೂಡ ಏನೋ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ಅವ್ರ ಮೇಲಿರೋ ಒಂದು ಅಭಿಮಾನಕ್ಕೆ ಇಲ್ಲಿವರೆಗೂ ಬಂದಿದ್ದೀವಿ. ಬಹುಶಃ ನಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ವತಿಯಿಂದ ಕೂಡ ಒಂದು ಟೀಮನ್ನು ಖರೀದಿ ಮಾಡಬೇಕು ಅಂತ ಹೇಳಿ ನಾವು ಘೋಷಣೆ ಮಾಡಿದ್ವಿ. ಅದೇ ಥರ ಇವತ್ತು ಸಾಯಿ ಗೋಲ್ಡ್ ಪ್ಯಾಲೇಸ್ ಟೀಮ್ಗೆ ಕ್ಯಾಪ್ಟನ್ನ ಏನು ಡ್ರಾ ಮಾಡಬೇಕು ಅಂತ ಹೇಳಿದ್ರು. ನಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ಟೀಮ್ನ ಕ್ಯಾಪ್ಟನ್ ಆಗಿ ಅನುಷಾ ರಾಯ್ ಅವರು ಡ್ರಾ ಮೂಲಕ ಆಯ್ಕೆ ಆಗಿದ್ದಾರೆ. ಅನುಷಾ ರಾಯ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಇನ್ನು 9 ಟೀಮ್ಗಳ ಕ್ಯಾಪ್ಟನ್ಗಳನ್ನು ಈಗ ಆಯ್ಕೆ ಆಗ್ತದೆ. ಮತ್ತು ಬಿಡ್ಡನ್ನು ಕೂಡ ನಾಳೆ ಬೆಳಿಗ್ಗೆ ಮಾಡಬೇಕು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ. ಈ ಒಂದು ಕಬಡ್ಡಿ ಏನೊಂದು 120 ಜನ ಸ್ಪರ್ಧೆಗಳು ಇರತಕ್ಕಂಥ 10 ಟೀಮನ್ನು ಏನು ಪ್ಲಾನಿಂಗ್ ಮಾಡ್ಕೊಂಡಿದ್ದಾರೆ. ಬಹುಶಃ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಎಲ್ಲೋ ಒಂದು ಕಡೆ ಬರೀ ಬೆಂಗಳೂರಲ್ಲಿ ಎಲ್ಲ ಮಾಡಬೇಕು ಅಂತೇಳಿ ನಾವು ಅವತ್ತು ಅಂದ್ಕೊಂಡ್ವಿ. ಅದು ನೆಕ್ಸ್ಟು ರಾಷ್ಟ್ರ ಮಟ್ಟದಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಇವತ್ತು ವಿದೇಶಕ್ಕೆ ಬಂದಿದ್ದೀವಿ.
ಬಹುಶಃ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಜೊತೆಗೆ ನವರತನ್ ಮತ್ತು ಅವರ ತಂಡದವರಿಗೆ ಮತ್ತು ಇವತ್ತಿನ ಈ ಒಂದು ಇಲ್ಲಿನ ಅರೇಂಜ್ಮೆಂಟ್ಸ್ನ ನಮ್ಮ ಎಲ್ಲರಿಗೂ ಕೂಡ ಮಾಡಿಕೊಟ್ಟಿರತಕ್ಕಂಥ AVR ಅವರಿಗೆ ಮತ್ತು ಎಲ್ಲ ಟೀಮ್ನ ಮಾಲೀಕರಿಗೆ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತು.